Karunada Nidhi ಇವರು ಜಯ ವಿಜಯ ಕ ಜ ಪ್ರಶಸ್ತಿ ಎಷ್ಟೋ ಜನ ಉದ್ಯಮಿಗಳಲ್ಲಿ ತುಂಬ ಶ್ರಮಪಟ್ಟು ಯಾರು ಸಕ್ಸಸ್ ಆಗಿದ್ದಾರೆ ಅಂಥ ಉದ್ಯಮಿಗಳನ್ನು ನೀವು ಗುರುತಿಸ್ತಾ ಇದ್ದೀರಾ. ಯಾಕಂದ್ರೆ ನಿಮ್ಮಂಥ ಒಂದು ಸಂಸ್ಥೆ ಗುರುತಿಸಿದಾಗ ಅವ್ರಿಗೆ ಇನ್ನೂ ಎಷ್ಟೋ ಜನ ಇನ್ನೂ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೂ ಮನಸ್ಸು ಬರ್ತದೆ. ಇಂಥ ಒಂದು ಕಾರ್ಯಕ್ರಮ ನೀವು ಮಾಡ್ತಾ ಇರೋದು ಮನಸ್ಸಿಗೆ ತುಂಬ ತೃಪ್ತಿ ಕೊಟ್ಟಿದೆ. ನಿಮ್ಮೆಲ್ಲ ಟೀಮಿಗೂ ನನ್ನ ಪರವಾಗಿ ಧನ್ಯವಾದಗಳು. ಯುವಕರಿಗೆ ಏನು ಹೇಳೋದಂದ್ರೆ, ಅವರು ಜೀವನದಲ್ಲಿ ಏನಾದ್ರು ಒಂದು ಕನಸು ಇಟ್ಕೊಂಡ್ರೆ ಅದನ್ನು ಸಕ್ಸಸ್ ಆಗಿರೋರಿಗೂ ಆ ಚಾಲೆಂಜಸ್ ಅವ್ರ ಹತ್ರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಆಗ್ತಾರೆ. ನಮ್ಗೆ ನಾನೇ ಸಾಕ್ಷಿ. ನಾನು ಜೀವನದಲ್ಲಿ ಒಂದು ಚಾಲೆಂಜಸ್ ತಗೊಂಡು ಇವತ್ತು ಈ ಹಂತಕ್ಕೆ ಬಂದಿದ್ದೇನೆ. ಆದ್ದರಿಂದ ಎಷ್ಟೋ ಜನ ಯೂತಿಗೆ ಹೇಳ್ತೇನೆ, ಯಾವತ್ತೂ ಒಂದು ಸಲ ನಾವು ಬಿದ್ದರೂ ಸಹ ಪುನಃ ಏಳಲಿಕ್ಕೆ ಟ್ರೈ ಮಾಡಬೇಕೇನ, ನಾನು ಬಿದ್ದೇನಂತ ಪುನಃ ಮಲಗಬಾರ್ದು, ಎದ್ದು ಮುಂದೆ ಬರ್ಬೇಕು, ಅದೇ ರಿಯಲ್ ಸಕ್ಸಸ್. ನಾನು ತುಂಬ ಸ್ಟ್ರಗಲ್ ಮಾಡಿಯೇ ಬಂದವನು. ಹದಿನಾಲ್ಕು ವರ್ಷ ಹುಡುಗಿದ್ದ ಬಾಂಬೆಗೆ ಹೋಗಿ ಪ್ಲೇಟ್ ತೊಳೆಯೋದ್ರಿಂದ ಜೀವನ ಸ್ಟಾರ್ಟ್ ಹಂತ ಹಂತವಾಗಿ ಕುಕ್ಕಾಗಿ ಶೇಪಾಗಿ ಎರಡು ಸಾವಿರದ ಏಳರಲ್ಲಿ ಇದು ಐದು ಜನರಲ್ಲಿ ಸ್ಟಾರ್ಟ್ ಮಾಡಿದ ಈ ಕಂಪ್ನಿ ಐದು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಯಾಕೆ ಹೇಳೋದಂದರೆ, ನಮಗೂ ಆ ಸಮಯದಲ್ಲಿ ತುಂಬ ಕಷ್ಟ ಬಂದಿದೆ. ಕಷ್ಟ ಬಂದರೂ ಸಹ ನಾನು ನನ್ನ ಅಚೀವ್ಮೆಂಟೇ ನೋಡ್ತಾ ಇದ್ದೇನೆ, ನನ್ನ ಕನಸೇ ನೋಡ್ತಾ ಇದ್ದೇನೆ. ಆದ್ದರಿಂದ ಇಷ್ಟು ದೊಡ್ಡ ರೀತಿಯಲ್ಲಿ ದೇವರ ಅನುಗ್ರಹದಿಂದ ಸಕ್ಸಸ್ಫುಲ್ಲಾಗಿ ಉದ್ಯಮಿಯಾಗಿದ್ದೇನೆ. Thank you, thank you.